ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರಮಣ್ಯಂ ವಚರಣೋರುಚಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. Naradiya purana ಬಹಳಷ್ಟು ವಿಸ್ತಾರವಾಗಿ ಅನೇಕ ಭಗವದ್ಭಕ್ತರ ಕಥೆಗಳನ್ನ ನಮಗೆ ತಿಳಿಸ್ತಾ ಇದೆ. ಅದರಲ್ಲಿ ಇವತ್ತು ಮೂರನೇ ಅಧ್ಯಾಯದಲ್ಲಿ ಬಹಳ ಸುಂದರವಾಗಿರುವಂತಹ ಕಥೆಯನ್ನ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇವತ್ತಿನ ಕಥಾನಾಯಕ ರುಕ್ಮಾಂಗದ ಅನ್ನುವಂತಹ ದೊಡ್ಡ ರಾಜ, ಮಹಾವಿಷ್ಣು ಭಕ್ತನಾಗಿರುವಂಥವ್ರು, ಅಪರೋಕ್ಷ ಜ್ಞಾನಿಗಳಾಗಿರುವಂತಹ ಪುರಂದರ ದಾಸರು ತಮ್ಮ ಪದ್ಯದಲ್ಲಿ ಹೇಳ್ತೋರಿಸಿದ್ದಾರೆ. ರುಕುಮಾಂಗದನಂತೆ ವ್ರತವನಾನರಿಯೇ, ಕರುಣಿಸೋ ರಂಗ ಕರುಣಿಸೋ, ಹಗಲು ಇರಳು ನಿನ್ನ ಸ್ಮರಣೆ ಮರೆಯದಂತೆ, ಕರುಣಿಸೋ ರಂಗ ಕರುಣಿಸೋ. ಈ ಪದ್ಯದಲ್ಲಿ ಈ ಶಬ್ದವನ್ನ ಇಡ್ತಾರೆ ಮಹಾಜ್ಞಾನಿಗಳಾಗಿರುವಂತಹ ಪುರಂದರದಾಸರು. ರುಕುಮಾಂಗದನಂತೆ ವ್ರತವನಾನರಿಯೇ. ಇವತ್ತು ಆ ರುಕುಮಾಂಗನ ಬಗ್ಗೆ ಇತಿಹಾಸವನ್ನು ತಿಳಿದಿಕ್ಕೆ ಪ್ರಯತ್ನವನ್ನು ಮಾಡೋಣ. ಮೂರನೇ ಅಧ್ಯಾಯದಲ್ಲಿ ಋಷಿಗಳು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಯಾವ ಆರಾಧನೆಯಿಂದ ಭಗವಂತ ವಿಶೇಷವಾಗಿ ಸಂತೃಪ್ತನಾಗ್ತಾನೆ, ಎಲ್ಲವನ್ನ ಅನುಗ್ರಹಿಸ್ತಾನೆ, ಅಂತಹ ಒಂದು ಉಪಾಯವನ್ನ ನಮಗೆ ಹೇಳಿ ಅಂತ ಕೇಳಿದಾಗ ಭಗವಂತನ ಮುಂದೆ ಎಲ್ಲ ಜ್ಞಾನಿಗಳು ಹೇಳ್ತಾ ಇದ್ದಾರೆ. ಸೌತ್ಯುವಾಚ ಭಕ್ತಿಗ್ರಾಹ್ಯೋ ಋಷಿಕೇಶೋ. ಭಗವಂತನಿಗೆ ಬೇಕಾಗಿರೋದು ಭಕ್ತಿ. ಭಗವಂತ ನಿಮ್ಮಿಂದ ಬೇರೆ ಏನನ್ನೂ ಅಪೇಕ್ಷೆ ಪಡೋದಿಲ್ಲ. ದೇವರಿಗೆ ಬೇಕಾಗಿರೋದು ನಿಮ್ಮಲ್ಲಿರುವಂತಹ ಶುದ್ಧವಾದ ನಿಶ್ಚಲವಾದ ಜ್ಞಾನಪೂರ್ವಕವಾಗಿರುವಂತಹ ಭಕ್ತಿ ಅದು ಅತ್ಯಂತ ಅವಶ್ಯಕ. ಭಕ್ತ್ಯಾ ಸಂಪೂಜಿತೋ ವಿಷ್ಣು ಪ್ರದದಾತಿ ಮನೋರಥಂ. ಭಗವಂತ ಎಲ್ಲವನ್ನ ಕೊಡ್ತಾ ಇದ್ದಾನೆ. ಆದ್ದರಿಂದ ಭಕ್ತಿಯಿಂದ ಪೂಜಾ ಮಾಡಬೇಕಪ್ಪ. ನಮ್ಮ ಹತ್ರ ಏನೂ ಇಲ್ಲ ಮನೆಯಲ್ಲಿ, ನಾವು ಬಹಳ ಬಡವರು, ನಾವು ಪೂಜಾ ಮಾಡಬಹುದಾ ಭಗವಂತನನ್ನ ಅಂತ ಕೇಳಿದ್ರೆ ಅವಶ್ಯವಾಗಿ ಮಾಡಬಹುದು. ಜಲೇನಾಪಿ ಜಗನ್ನಾಥಃ ಪೂಜಿತಃ ಕ್ಲೇಶಃ ಭವೇತ್. ನೀರಿನಿಂದ ಪೂಜಾ ಮಾಡಿ, ನೀರೆಲ್ಲರ ಮನೆಯಲ್ಲೂ ಇರ್ತದಲ್ಲ, ನೀರಿನಿಂದ ಪೂಜಾ ಮಾಡಿದ್ರೂ ಭಗವಂತ ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾನೆ. ಇಷ್ಟೇ ಅಲ್ಲದೆ ರುಕುಮಾಂಗದನ ಕಥೆಯನ್ನ ಹೇಳ್ತಾರೆ. ರುಕ್ಮಾಂಗದಸ್ಯ ಸಂವಾದ ಮೃಷಿನಾ ಗೌತಮೇನ ಹಿ. ಗೌತಮರಿಗೂ ರುಕುಮಾಂಗದ ರಾಜನಿಗೂ ಆಗಿರುವಂತಹ ಸ್ವಾರಸ್ಯಕರವಾಗಿರುವಂತಹ ಎಲ್ಲರೂ ತಿಳಿಯಲೇಬೇಕಾಗಿರುವಂತಹ ಅತ್ಯದ್ಭುತವಾದ ಮಹಿಮೆಯನ್ನ ನಿಮಗೆ ಹೇಳ್ತೀನಿ ಕೇಳಿ. ಕ್ಷೀರಶಾಯಿ ಪ್ರಿಯೋ ಭಕ್ತೋ ಹರಿವಾಸರ ತತ್ಪರಃ ನಾಣ್ಯಂ ಪಶ್ಯತಿ ದೇವೇಶಾತ್ ಪದ್ಮನಾಭ ಮಹೀಪತೆ. ಕ್ಷೀರಶಾಯಿ ಪ್ರಿಯೋ ಭಕ್ತೋ ಅಂದ್ರು. ಕ್ಷೀರಸಾಗರದಲ್ಲಿ ಯಾವಾಗಲೂ ಪವಡಿಸಿದಂತಹ ಭಗವಂತನ ಭಕ್ತನಾಗಿರುವಂಥವನು ಯಾರು ಮುಂದೆ ಹೇಳ್ತಾರೆ. ಅಷ್ಟೇ ಅಲ್ಲ, ಹರಿವಾಸ ಹರಿವಾಸರ ಅಂತ ಕರೀತಾರೆ ಏಕಾದಶಿಯನ್ನ, ಹರಿಯ ದಿನ. ಅದನ್ನ ತಪ್ಪದೇ ಆಚರಣೆ ಮಾಡುವಂಥವನು ಇವನು. ಇವನ ಹೆಸರೇನಪ್ಪ? ರುಕ್ಮಾಂಗದ. ರುಕ್ಮಾಂಗದ ಅಂತ ಕರೀತಾರೆ ಇವನನ್ನ. ಪದ್ಮನಾಭನನ್ನ ಬಿಟ್ಟು ಬೇರೆ ಯಾರ ದೇವತೆಗಳನ್ನು ಸರ್ವೋತ್ತಮತ್ವವೇನ ಪೂಜಾ ಮಾಡೋನಲ್ಲ, ಭಗವಂತನನ್ನ ಪ್ರಧಾನವಾಗಿ ಪೂಜಾ ಮಾಡುವಂಥವನು. ಇದರಲ್ಲೂ ಹರಿವಾಸರ ಹರಿದಿನ ಅನ್ನೋದಕ್ಕೆ ಎಷ್ಟೆಲ್ಲ ಮಹತ್ವ ಇದೆ ಪೂರ್ಣವಾಗಿ. ಇವತ್ತು ನಾವು ಮೂರನೇ ಅಧ್ಯಾಯದಲ್ಲಿದ್ದೇವೆ. ಸುಮಾರು ನಾಲ್ಕರಿಂದ ಐದು ಅಧ್ಯಾಯಗಳಲ್ಲಿ ಪೂರ್ಣ ಏಕಾದಶಿಯ ಬಗ್ಗೆ ವಿವರಣೆಯನ್ನ ಕೊಡ್ತಾರೆ. ರುಕ್ಮಾಂಗದನಂತೆ ವ್ರತವನಾನರಿಯೇ ಅಂತ ಪುರಂದರದಾಸ್ ಹೇಳಿದ್ದಾರಲ್ಲ, ಯಾಕೆ ಹೇಳಿದ್ದಾರೆ? ಅಷ್ಟೊಂದು ಮಹತ್ವ ಏನಿದೆ? ಏಕಾದಶಿ ಮಾಡೋದು ಹೆಂಗ್ ಮಾಡಬೇಕು ಅಂತ ಹೇಳಿ ನಮ್ಮ ರುಕ್ಮಾಂಗದ ಮಹಾರಾಜ ತೋರಿಸ್ಕೊಡ್ತಾ ಇದ್ದಾನೆ. ರುಕುಮಾಂಗದ ರಾಜ ಹರಿವಾಸರ ಬಂದಂತ ದಿವಸದಲ್ಲಿ ಆನೆಯ ಮೇಲೆ ನಗಾರಿಯನ್ನ ಇಟ್ಟು ಜೋರಾಗಿ ಎಲ್ಲರಿಗೂ ಕೇಳೋ ಹಾಗೆ ಹೇಳ್ತಿದ್ದಂತೆ. ಅಷ್ಟ ವರ್ಷ ಅಧಿಕೋ ಯಸ್ತು, ಎಂಟು ವರ್ಷದ ಮೇಲ್ಪಟ್ಟಂಥವ್ರು, ಎಂಬತ್ತು ವರ್ಷದ ಒಳಗಿರುವಂಥವ್ರು ಯಾರೇ ಆಗಿರಬಹುದು, ಕಡ್ಡಾಯವಾಗಿ ಏಕಾದಶಿಯ ಆಚರಣೆಯನ್ನ ಮಾಡಬೇಕು. ಯಾರು ಮಾಡೋದಿಲ್ಲೋ ಅವರನ್ನ ಶಿಕ್ಷೆಗೆ ನಾ ಗುರಿಪಡಿಸ್ತೀನಿ. ಸಮೇ ದಂಡಶ್ಚ ವರ್ಧಶ್ಚ ನಿವಾಸ್ಯೋ ನಗರಾದ್ಬಹಿ.
ಬರೇ ದಂಡ ಕೊಡೋದಷ್ಟೇ ಅಲ್ರಿ, ಈ ದೇಶದಿಂದನೇ ಅವರನ್ನು ಹೊರಗೆ ಹಾಕ್ತೀನಿ. ರಾಜ ಅಂದ್ರೆ ಹೆಂಗಿರಬೇಕು ಅಂತ ರುಕ್ಮಾಂಗದ ರಾಜನನ್ನು ನೋಡಿ ಕಲ್ತ್ಕೋಬೇಕು. ಇವತ್ತೆಲ್ಲ ರಾಜರು ಧರ್ಮಾಚರಣೆ ಹೆಂಗ್ ಮಾಡಬೇಕು? ತಾನೊಬ್ನೇ ಮನೆಯಲ್ಲಿ ಕೂತು ಏಕಾದಶಿ ಮಾಡಬಹುದಾಗಿತ್ತು, ಆದ್ರೆ ಹಾಗೆ ಮಾಡ್ತಿರ್ಲಿಲ್ಲ ರಾಜ. ರಾಜನ ಕರ್ತವ್ಯ ಏನು ಅಂತ ತೋರಿಸ್ತಾ ಇದ್ದಾನೆ ನಿಜವಾದ ರಾಜ. ಯಾರು? ರುಕ್ಮಾಂಗದ. ಎಂಟು ವರ್ಷದ ಮೇಲ್ಪಟ್ಟಿರೋ ಪಟ್ಟಿರುವಂಥವ್ರು, ಎಂಬತ್ತು ವರ್ಷದ ಕೆಳಗಿರುವಂಥವ್ರು ಎಲ್ಲರೂ ಏಕಾದಶಿ ಆಚರಣೆಯನ್ನ ಮಾಡಬೇಕು. ಭುನಕ್ತಿ ಮಾನವೋ ಹೃದಯ ವಿಷ್ಣೋರಹನಿ ವಂದದೀಹಿ, ಉಪವಾಸವನ್ನ ಆಚರಣೆ ಮಾಡಬೇಕು. ಇದ್ರ ಜೊತೆಗೆ ಇನ್ನೂ ಒಂದು ಮಾತು ಹೇಳ್ತಿದ್ದ, ತಂದೆ ಆಗಿರಬಹುದು, ಅಣ್ಣ ತಮ್ಮಂತರಾಗಿರಬಹುದು, ಹೆಂಡತಿಯಾಗಿರಬಹುದು, ಅವನ ಸಂಬಂಧಿಕರು ಯಾರೇ ಆಗಿರಬಹುದು, ಅಕಸ್ಮಾತಾಗಿ ಈ ವ್ರತವನ್ನ ಮಾಡ್ಲಿಲ್ಲ ಅಂದ್ರೆ ಅವರನ್ನ ಕಳ್ಳರನ್ನ ಹೇಗೆ ನಾನು ಶಿಕ್ಷಾ ಮಾಡ್ತೀನಲ್ಲ ಆ ರೀತಿಯಾಗಿ ಅವರಿಗೂ ಶಿಕ್ಷೆಯನ್ನ ಕೊಡ್ತೀನಿ ಅಂತ ಹೇಳ್ತಿದ್ದ ರಾಜ. ಪಿತಾಚ ಯದಿವಾ ಭ್ರಾತ ಪುತ್ರೋ ಭಾರ್ಯಾ ಸುಧನ್ವಮಾ ಪದ್ಮನಾಭ ದಿನೇ ಭೋಕ್ತ, ಹರಿದಿನದಲ್ಲಿ ತಿಂದಂಥವನಿಗೆ ನಿಗ್ರಾಹ್ಯೋ ದಸ್ಯುವದ್ಭವೇ. ರಾಜನ ಶಾಸನ ಹೆಂಗಿತ್ತು ನೋಡಿ. ನಮ್ಮಲ್ಲಿ ಶಾಸನ ಇದೆ, ಹೇಗೆ? ತಮಗೆ ಬೇಕಾದ ಹಾಗೆ, ತಮ್ಮವರಿಗೆ ಬೇಕಾದವರಿಗೆ, ತಮ್ಮ ಪ್ರೀತಿ ಪಾತ್ರರಿಗೆ ಒಂದು ನ್ಯಾಯ, ಬೇರೆಯವರಿಗೆ ಇನ್ನೊಂದು ನ್ಯಾಯ. ಇದು ನಾವು ಲೋಕದಲ್ಲಿ ಎಲ್ಲ ಕಾಣುವಂಥದ್ದು. ಆದ್ರೆ ಹಂಗಿರ್ಲಿಲ್ಲ. ಪರಮ ಭಾಗವತ ಶಿರೋಮಣಿಯಾಗಿರುವಂಥವನು, ಪರಮ ಭಾಗವತೋತ್ತಮ ವಿಷ್ಣುವಿನ ಭಕ್ತನಾಗಿರುವಂಥವನು, ತನ್ನ ಹೆಂಡತಿ, ಮಕ್ಕಳು, ಪ್ರೀತಿಪಾತ್ರರು ಯಾರೇ ಆಗಿರಲಿ, ಪದ್ಮನಾಭ ದಿನೇ ಹರಿದಿನದಲ್ಲಿ ಊಟ ಮಾಡೋ ಹಾಗಿಲ್ಲ, ಶುದ್ಧವಾಗಿ ಉಪವಾಸವನ್ನ ಆಚರಣೆ ಮಾಡಬೇಕು. ಆ ದಿನದಲ್ಲಿ ಬ್ರಾಹ್ಮಣರಿಗೆ ವಿಶೇಷವಾಗಿ ದಾನವನ್ನ ಮಾಡಬೇಕು, ಗಂಗಾಜಲದಲ್ಲಿ ಸ್ನಾನ ಮಾಡಬೇಕು. ಇದು ನನ್ನ ಆಜ್ಞೆ, ರಾಜ್ಯದಲ್ಲಿ ಇದನ್ನ ಮಾಡೋದ್ರಿಂದ ನೀವು ಸುಖವಾಗಿರ್ತೀರಿ ಅಂತ ಹೇಳಿ ಡಂಗುರ ಹೊಡೆಸ್ತಿದ್ದ ರಾಜ. ಯಾರು? ರುಕ್ಮಾಂಗದ. ವಾಸರೇ ವಾಸರೇ ವಿಷ್ಣೋ ಶುಕ್ಲಪಕ್ಷೇ ಮಹೀಪತಿ ಅಶುಕ್ಲೇ ತೂತು ವಿಶೇಷೇಣ ಪಟಹೇ ಹೇಮ ಸಂಪುಟೇ. ಏಕಾದಶಿ ದಿವಸ ವಿಶೇಷವಾಗಿ ಇದನ್ನು ಡಂಗುರ ಹೊಡೆಸ್ತಿದ್ದ ಎಲ್ಲ ಕಡೆ. ಶುಕ್ಲ ಪಕ್ಷದ ದಿವಸ, ಕೃಷ್ಣ ಪಕ್ಷದ ದಿವಸ ಅವಶ್ಯವಾಗಿ ಎರಡೂ ಏಕಾದಶಿಯನ್ನು ಆಚರಣೆ ಮಾಡಬೇಕು. ಎಲ್ಲರೂ ರಾಜನ ಮೇಲೆ ಗೌರವ. ಹಾಗಾಗಿ ಎಲ್ಲ ಭಕ್ತರು ಅಂತೇನಿದ್ದಾರೋ, ಎಲ್ಲ ಜನರು, ಎಲ್ಲಾ ವರ್ಣದವರು, ಪುರುಷರು, ಸ್ತ್ರೀಯರು, ಹೆಣ್ಣು ಮಕ್ಕಳು, ಗಂಡ್ಮಕ್ಳು, ವಯಸ್ಸಾಗಿರೋರು, ಮುದುಕರು, ಎಲ್ಲರೂ ಕಡ್ಡಾಯವಾಗಿ ತಪ್ಪದೆ ಆಚರಣೆ ಮಾಡಲೇಬೇಕಾಗಿರುವಂತಹ ವ್ರತ ಅದು ಏಕಾದಶಿ. ಅದನ್ನ ರಾಜ ಮಾಡಿಸ್ತಿದ್ದ.
ಇದರ ಒಂದು ಫಲದಿಂದ ಎಷ್ಟರ ಮಟ್ಟಿಗೆ ಫಲ ಇತ್ತು ಏಕಾದಶಿಯ ಮಹಿಮೆ ಅಂತ ಕೇಳಿದರೆ, ಅಲ್ಲಿರುವಂತಹ ಎಲ್ಲ ಪ್ರಜೆಗಳು ವಿಶೇಷವಾಗಿ ಪುಣ್ಯವನ್ನ ಗಳಿಸಿದ್ದಾರಂತೆ. ಯಾವ ಪುಣ್ಯ? ಹರಿಲೋಕಕ್ಕೆ ಹೋಗುವಂತಹ ಪುಣ್ಯ, ವೈಕುಂಠವೇ ಸಿಗ್ತಾ ಇದೆ ಏಕಾದಶಿ ಆಚರಣೆಯಿಂದ. ಜ್ಞಾನಪೂರ್ವಕವಾಗಿ ಮಾಡಿದ್ದರ ಫಲದಿಂದ ಅವರೆಲ್ಲರೂ ಹರಿಯ ಮಂದಿರಕ್ಕೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಯಾವುದಾದ್ರೂ ಒಂದು ನೆವದಿಂದ ಆ ಏಕಾದಶಿಯನ್ನ ಮಾಡಿಬಿಡ್ತಿದ್ರು. ಆ ಏಕಾದಶಿಯ ಫಲದಿಂದ ಎಲ್ಲ ಪಾಪಗಳು ಸುಟ್ಟು ಹೋಗ್ತಾ ಇದ್ದಾವೆ. ಸಪ್ರಾಪ್ನೋತಿ ಧರಾ ಧರ್ಮಂ ಯೋ ಅಶ್ನಾತಿ ಹರೇರ್ದಿನಿ. ಉಪವಾಸವನ್ನ ಮಾಡಿಬಿಡ್ತಿದ್ರು, ಎಲ್ಲ ಪಾಪಗಳು ಸುಟ್ಟು ಬೂದಿಯಾಗಿ ಹೋಗ್ತಾ ಇದ್ದಾವೆ. ಪಾಪ ಹೋದ ಮೇಲೆ ಅವನಿಗೆ ಸುಖ ಆಗ್ಲೇಬೇಕು. ಹಾಗಾಗಿ ಸುಖ ಆಗ್ತಿತ್ತು. ಅದು ಎಂಥ ಸುಖ? ಭಗವಂತನನ್ನೇ ನೋಡುವಂತಹ ವೈಕುಂಠ ಮೋಕ್ಷಕ್ಕೆ ಹೋಗುವಂತಹ ಸುಖ. ಬ್ರಾಹ್ಮಣೋ ನ ಹಂತವ್ಯ, ಬ್ರಾಹ್ಮಣರನ್ನ ಸಂಹಾರ ಮಾಡಬಾರದು. ಎರಡನೇದಾಗಿ ಏಕಾದಶ್ಯಾಂ ನ ಭೋಕ್ತವ್ಯಂ ಪಕ್ಷಯೋರುಭಯೋರಪಿ. ಎರಡು ಏಕಾದಶಿ, ಶುಕ್ಲ ಪಕ್ಷದ ಏಕಾದಶಿ, ಕೃಷ್ಣ ಪಕ್ಷದ ಏಕಾದಶಿ, ಎರಡೂ ಏಕಾದಶಿಯನ್ನು ಆಚರಣೆಯನ್ನ ಮಾಡಬೇಕು ಅಂತ ಹೇಳಿ ಅವನು ಎಲ್ಲ ಕಡೆ ಡಂಗೂರವನ್ನ ಹೊಡೆಸಿದ್ದಾನೆ. ಮಹಾರಾಜ, ಎಲ್ಲರೂ ಅವಶ್ಯವಾಗಿ ವ್ರತವನ್ನ ಮಾಡಲೇಬೇಕವಾ. ಎಲ್ಲರೂ ಆಚರಣೆಯನ್ನ ಮಾಡ್ತಿದ್ರು. ಹೀಗಾಗಿ ಇದು ವೇದದ ವಚನ, ಇದನ್ನ ಕಡ್ಡಾಯವಾಗಿ ಆಚರಣೆಯಲ್ಲಿ ತಂದಿದ್ದ ಯಾರೋ ರುಕ್ಮಾಂಗದ ರಾಜ. ತಾನಷ್ಟೇ ಮಾಡ್ತಿರ್ಲಿಲ್ಲ, ತನ್ನ ಕುಟುಂಬದವ್ರಿಗಷ್ಟೇ ಹೇಳ್ತಿರ್ಲಿಲ್ಲ, ಎಲ್ಲರನ್ನ ಕೂಡಿಸಿ ಆ ಏಕಾದಶಿಯನ್ನ ಮಾಡಿಸ್ತಿದ್ದ. ಅಂದ್ರೆ ನೋಡಿ, ನಾವಷ್ಟೇ ಧ್ಯಾನ ಮಾಡೋದಲ್ಲ, ನಾವಷ್ಟೇ ಪೂಜಾ ಮಾಡೋದಲ್ಲ. ಏ ಹೆಂಡತಿ ಮಕ್ಳು ಅವ್ರು ಮಾಡಿದ್ರೆ ಮಾಡ್ಲಿ, ಬಿಟ್ರೆ ಬಿಡ್ಲಿ, ನನಗೇನ್ ಸಂಬಂಧ, ನಾ ಹೇಳೋಂಗ್ ಹೇಳ್ತೀನಿ, ಅವ್ರು ಮಾಡ್ಲಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ ಅಂತ ಅನ್ನೋ ಹಂಗಿಲ್ಲ. ಯಾಕೆ? ಇಡೀ ಮನೆಯ ಯಜಮಾನನಿಗೆ ಆ ಮನೆಯ ಪೂರ್ಣವಾದ ಜವಾಬ್ದಾರಿ ಇರುತ್ತೆ. ಮನೆಯಲ್ಲಿ ಯಾರೇ ತಪ್ಪು ಮಾಡಿದ್ರು ಮನೆ ಯಜಮಾನನಿಗೆ ಆ ಪಾಪ. ದೇಶದಲ್ಲಿ ಯಾರೇ ತಪ್ಪು ಮಾಡಿದ್ರು ರಾಜನಿಗೆ ಪಾಪ. ಹಾಗಾಗಿ ರಾಜ ಎಚ್ಚೆತ್ತುಕೊಂಡು ಅವನೇನ್ ಮಾಡ್ತಿದ್ದ, ಹರಿಭಕ್ತನಾಗಿ ಹರಿದೇವನ ದಿನ ಆ ಹರಿದಿನವನ್ನ ಆಚರಣೆಯನ್ನು ಮಾಡಿಸ್ತಿದ್ದ. ರುಕ್ಮಾಂಗದ ರಾಜನ ಆಡಳಿತದಲ್ಲಿ ಅವನ ರಾಜ್ಯದಲ್ಲಿನಂತಹ ಎಲ್ಲ ಪ್ರಜೆಗಳು ಹರಿದಿನವನ್ನ ಭಕ್ತಿಯಿಂದ ಮಾಡಿ ಅವರು ಎಲ್ಲ ವೈಕುಂಠ ಲೋಕವನ್ನು ಕುರಿತು ಹೋಗ್ತಾ ಇದ್ದಾರೆ, ಸ್ವರ್ಗಲೋಕಕ್ಕೆ ಹೋಗ್ತಾ ಇದ್ದಾರೆ. ಪುಣ್ಯದ ಪ್ರಭಾವ ಜಾಸ್ತಿ ಆಗ್ತಾ ಇದೆ. ನರಕದಲ್ಲಿ ಯಾರೂ ಇಲ್ಲ, ನರಕ ಲೋಕದಲ್ಲಿ ಖಾಲಿ, ಎಲ್ಲ ಖಾಲಿ ಆಗ್ಬಿಟ್ಟಿದೆ ಆ ನರಕ ಲೋಕ. ಗಚ್ಚಂತೆ ವೈಷ್ಣವಂ ಲೋಕೆ ಸ್ವಧರ್ಮೈರ್ ಮಾನವ ಕ್ಷಣ.
ನಿತ್ಯದಲ್ಲಿ ತಮ್ಮ ತಮ್ಮ ಕರ್ಮಗಳನ್ನ ಮಾಡ್ತಿದ್ರು, ಜೊತೆಗೆ ಏಕಾದಶಿ ಉಪವಾಸವನ್ನ ಆಚರಣೆ ಮಾಡ್ತಿದ್ರು. ಇದರ ಬಲದಿಂದ ಎಲ್ಲರೂ ಸದ್ಗತಿಯನ್ನು ಹೋಗಿದ್ದಾರೆ. ಶೂನ್ಯಾಸ್ತು ನಿರಯ ಸರ್ವೇ ಪಾಪ ಪ್ರಾಣಿ ವಿವರ್ಜಿತಾಹ. ಶೂನ್ಯ ಖಾಲಿಯಾಗ್ಬಿಟ್ಟಿದೆ. ಎಲ್ಲಿ? ನರಕಲೋಕದಲ್ಲಿ. ಭಗ್ನೋ ಯಾಮ್ಯ ಭಗ ಭಗವನ್ ಮಾರ್ಗೋ ದ್ವಾದಶಾದಿತ್ಯತಾಪಿತಃ. ಯಾವಾಗ ನರಕಲೋಕ ಖಾಲಿಯಾಗಿದನೋ, ಯಾಕೆ ಪಾಪ ಮಾಡೋರೇ ಇಲ್ಲ. ಪಾಪಿಗಳಿದ್ರೆ ನರಕ ಇರ್ತದೆ, ಪಾಪಿಗಳೇ ಇಲ್ಲ, ಎಲ್ಲ ಹರಿದಿನ ಮಾಡುವಂಥವ್ರು, ಎಲ್ಲಾ ವರ್ಣದವರು, ಪುರುಷರು, ಸ್ತ್ರೀಯರು, ವಯಸ್ಸಾಗಿರೋರು, ಚಿಕ್ಕ ಹುಡುಗರು, ಎಂಟು ವರ್ಷದ ಮೇಲೆ ಎಲ್ಲರೂ ವ್ರತವನ್ನ ಮಾಡ್ತಾ ಇದ್ದಾರೆ. ಊರೂರಿಗೆ, ದೇಶ ದೇಶಕ್ಕೆ ಏಕಾದಶಿ ವ್ರತ. ಎಷ್ಟು ಅದರ ಬಲ ಇರ್ಬೋದು, ಆ ರಾಜನ ಒಂದು ಆ ರಾಜನ ಒಂದು ವ್ಯಕ್ತಿತ್ವ ಎಂಥದ್ದಿರಬಹುದು ಅಂತ ನಾವು ಈ ರುಕ್ಮಾಂಗದನ ಕಥೆಯಲ್ಲಿ ಕೇಳಬಹುದು. ಹೀಗೆ ಸರ್ವೇಹಿ ಗರುಡ ರೂಢ ಜನಾಯಾಂತಿ ಹರೇ ಪದಂ. ಗರುಡನ ಮೇಲೆ ಕೂತು ಎಲ್ಲರೂ ಹೋಗ್ತಾ ಇದ್ದಾರೆ. ಎಲ್ಲಿಗೆ? ಹರೇ ಪದಂ, ಭಗವಂತನ ಪಾದದ ಸಮೀಪಕ್ಕೆ ಹೋಗ್ತಾ ಇದ್ದಾರೆ. ದೇವಾನಪಿ ಯೇ ಲೋಕಾಸ್ತೆ ಶೂನ್ಯ ಹೆಭವಂಸ್ತುತ. ನರಕಲೋಕದಲ್ಲಿ ಯಾರ್ಯಾರು ಇಲ್ಲ, ಖಾಲಿಯಾಗ್ಬಿಟ್ಟಿದೆ ನರಕಲೋಕ. ಪಿತೃದೇ ಪಿತೃದೇವತೆಗಳ ಪೂಜೆ, ತೀರ್ಥಸ್ನಾನ, ದಾನ, ಸತ್ಕರ್ಮಗಳು ಇವ್ಯಾವು ಏಕಾದಶಿಯ ಹದಿನಾರನೇ ಒಂದು ಭಾಗಕ್ಕೆ ಸಾಧ್ಯ ಇಲ್ಲ. ನಕಾಶಿ ಆಚಾರ್ಯರು ಸಹಿತ ಗೀತಾಂ ಕೃಷ್ಣಾಮೃತ ಮಹಾರ್ಣವದಲ್ಲಿ ಹೇಳ್ತಾರೆ, ನಕಾಶಿ ನ ಗಂಗಾ, ಬೇಕಾದಷ್ಟು ತೀರ್ಥಕ್ಷೇತ್ರಗಳಿರಬಹುದು, ಆದ್ರೆ ವಾಸುದೇವನ ದಿನಕ್ಕೆ ಸಮ ಅಲ್ಲದು ಅಂತಾರೆ ಶ್ರೀಮದಾಚಾರ್ಯರು. ಅದನ್ನೇ Naradiya purana ದಲ್ಲಿ ಭಗವಂತನ ಮಾತನ್ನೇ ಎತ್ತಿ ಶ್ರೀಮದಾಚಾರ್ಯರು ನಮ್ಗೆ ತಿಳಿಸ್ಕೊಡ್ತಾರೆ. ಅಂತಹ ನರಕಲೋಕ ಖಾಲಿಯಾಗ್ತಾ ಇದೆ, ಯಾರ್ಯಾರು ಇಲ್ಲ ನರಕಲೋಕದಲ್ಲಿ. ಶೂನ್ಯೇ ತ್ರಿವಿಷ್ಟಪೇ ಜಾತೆ ಶೂನ್ಯೇ ಚ ನರಕೇ ತಥಾ ನಾರದೋ ಧರ್ಮರಾಜಾನಾಂ ಗತ್ವಾ ಚೇತ ಮುವಾಚಃ. ಆ ಸಮಯಕ್ಕೆ ನಾರದರು ಹೋಗಿದ್ದಾರೆ. ಹೋದ್ರು ನಾರದರು ಪ್ರಶ್ನೆ ಮಾಡ್ತಾ ಇದ್ದಾರೆ, ಏನಪ್ಪಾ ನಿನ್ನ ನರಕದಲ್ಲಿ ಯಾರು ಅಳೋದೇ ಕೇಳಿಸ್ತಾ ಇಲ್ಲಲ್ಲ, ಹಿಂಸೆ ಮಾಡಿ ಅವರಿಗೆ ನೋವು ಕೊಡೋದನ್ನ ನಾನು ನೋಡ್ತಾನೆ ಇಲ್ಲಲ್ಲ, ಯಾರು ಪಾಪಕರ್ಮ ಮಾಡಿದವ್ರು ಬಂದಿಲ್ಲೇನೋ, ಯಾಕೆ ಮೌನವಾಗ್ಬಿಟ್ಟಿದೆ ಅಲ್ಲ? ಶ್ಲೋಕದಲ್ಲೆಲ್ಲ ಹೇಳ್ತಾರೆ ವಿಸ್ತಾರವಾಗಿ, ಮೌನ ಆಗ್ಬಿಟ್ಟಿದೆ ಅಲ್ಲ, ಚಿತ್ರಗುಪ್ತರು ಪಾಪ ಸುಮ್ಮನೆ ಕೂತಿದ್ದಾರಲ್ಲ, ಯಾಕೇನು ಬರ್ಕೊಂತಾನೆ ಇಲ್ಲಲ್ಲ, ಯಾರು ಪಾಪಿಗಳು ಬಂದಿಲ್ಲೇನೋ ಇಲ್ಲಿ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ನಿಷಿದ್ಧ ಕರ್ಮ ಮಾಡಿರೋರು ಯಾರು ಬಂದಿಲ್ಲೇನಿಲ್ಲಿ?
ಹೊತ್ತೊತ್ತಿಗೆ ಹೆಂಗ್ ಬೇಕಾದ್ರೂ ತಿಂದು, ಎಲ್ಲಿ ಬೇಕಲ್ಲ ಮಲಗಿ, ಆ ಯಾವಾಗ ಬೇಕಾದ್ರೂ ಎದ್ದು ಡಾಂಬೀಕರಾಗಿರುವಂಥವ್ರು, ಮೋಸ ಮಾಡಿರುವಂಥವ್ರು, ಸುಳ್ಳು ಹೇಳಿರುವಂಥವ್ರು, ನಿಷಿದ್ಧವಾದ ಕರ್ಮಗಳನ್ನ ಮಾಡಿರುವಂಥವ್ರು, ಯಾಕೆ ಯಾರೋ ಬಂದೇ ಇಲ್ಲೇನು, ನರಕ ಯಾಕೆ ಖಾಲಿ ಇದೆ ಅಲ್ಲ ಅಂತ ಪ್ರಶ್ನೆ ಮಾಡ್ತಾರೆ ನಾರದರು. ಚಿತ್ರಗುಪ್ತೋ ಮುನಿರಿವ, ಚಿತ್ರಗುಪ್ತರನ್ನು ಕೇಳ್ತಾರೆ, ಯಾಕೆ ಸುಮ್ಕೂತಿರಲ್ಲ? ಕಾರಣಂ ಕಿಂ ನ ಜಯಾಂತಿ ಪಾಪಿನೋ ಏನ ತೇ ಗೃಹಂ. ನಿಮ್ಮ ಗೃಹ ಎಲ್ಲ ನರಕ ಲೋಕ ಖಾಲಿ ಆಗ್ಬಿಟ್ಟಿದಲ್ಲ, ಯಾಕೆ? ದೊಡ್ಡ ಪ್ರಶ್ನೆ. ಯಾಕೆಂದ್ರೆ ನರಕ ಯಾವಾಗ್ಲೂ ಫುಲ್ ಆಗಿರುವಂಥದ್ದು. ಅದರಲ್ಲೂ ಕಲಿಯುಗದ ಪಾಪಿಗಳನ್ನು ನಾವು ನೋಡ್ತಾ ಇದ್ದೀವಿ, ನಾನಾ ವಿಧವಾದ ಪಾಪವನ್ನು ಮಾಡ್ತಾರೆ. ಅಂಥದ್ರಲ್ಲಿ ನರಕಲೋಕ ಖಾಲಿಯಾಗಿದೆ ಅಂದ್ರೆ ಏನರ್ಥ? ಆಶ್ಚರ್ಯದಿಂದ ಅವರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಆಗ ಯಮದೇವರು ಹೇಳಿದ್ರಂತೆ, ಇಲ್ಲ, ಭೂಲೋಕದಲ್ಲಿ ಯೋಯಂ ನಾರದ ಭೂಪಾಲ ಪೃಥಿವ್ಯಾಂ ಸಾಂಪ್ರತಂ ಸ್ಥಿತಃ ಸಹಿ ಭಕ್ತೋ ಋಷಿಕೇಶೇ ಪುರಾಣ ಪುರುಷೋತ್ತಮೇ. ಯಮಧರ್ಮರು ಹೇಳುವಂತಹ ಮಾತು, ಇಲ್ಲ ಪೂಜ್ಯರೇ, ನಿಮ್ಮ ಪ್ರಶ್ನೆಗೆ ಉತ್ತರ ಹೇಳ್ತೀನಿ ಕೇಳಿ. ಭೂಲೋಕದಲ್ಲಿ ಭಗವಂತನಾಗಿರುವಂತಹ ಪುರಾಣ ಪುರುಷೋತ್ತಮನಾಗಿರುವಂತಹ ವಿಷ್ಣುವಿನ ಭಕ್ತ ಒಬ್ನು ರಾಜ್ಯವನ್ನ ಆಳ್ತಾ ಇದ್ದಾನೆ, ಅವನ ಪ್ರಭಾವದಿಂದ ಇದೆಲ್ಲ ಹಿಂಗಾಗ್ತಾ ಇದೆ. ಅವ್ರು ಕೇಳಿದ್ರು, ಅಲ್ಲಪ್ಪ, ರಾಜ ಅಲ್ಲಿ ಭೂಮಂಡಲವನ್ನ ಆಳೋದಕ್ಕೂ ನರಕದಲ್ಲಿ ಜನ ಇಲ್ಲದೆ ಇರೋದಕ್ಕೂ ಕಾರಣ ಏನು ಅಂತ ಕೇಳಿದಾಗ ಅದಕ್ಕೆ ಅವ್ರಿಗೂ ಯಮಧರ್ಮರು ಹೇಳ್ತಾರೆ, ನ ಭೋಕ್ತವ್ಯಂ ನ ಭೋಕ್ತವ್ಯಂ ಸಂಪ್ರಾಪ್ತೆ ಹರಿವಾಸರೇ. ಏಕಾದಶಿ ಬಂದಿರುವಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಊಟ ಮಾಡಬೇಡ್ರಿ, ಊಟ ಮಾಡಬೇಡ್ರಿ ಅಂತ ಹೇಳಿ ಎಲ್ಲ ಕಡೆ ಡಂಗುರ ಹೊಡೆಸ್ತಾನೆ ಮಹಾರಾಜ ರುಕ್ಮಾಂಗದ. ಇದರ ಬಲದಿಂದ ಊರಿಗೆ ಊರೇ, ದೇಶಕ್ಕೆ ದೇಶವೇ ಎಲ್ಲರೂ ಏಕಾದಶಿ ವ್ರತವನ್ನ ಮಾಡ್ತಾ ಇದ್ದಾರೆ. ಆ ಏಕಾದಶಿಯ ಒಂದು ಪ್ರಭಾವದಿಂದ ವ್ಯಾಜ್ಯೇನಾಪಿ ಮುನಿಶ್ರೇಷ್ಠ ದ್ವಾದಶ್ಯಾಂ ಸಮುಪೋಷಿತಃ, ಶುದ್ಧವಾಗಿ ನೀರು ಆಹಾರವನ್ನ ಬಿಟ್ಟು ಏಕಾದಶಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಮರುದಿವಸ ದ್ವಾದಶಿ ಪಾರಣೆ ಮಾಡ್ತಾರೆ. ಜ್ಞಾನಿಗಳಿಗೆಲ್ಲ ಭೋಜನವನ್ನು ಹಾಕಿ ಇದರ ಪ್ರಭಾವದಿಂದ ಜನ್ಮ ಜನ್ಮಾಂತರದ ಎಲ್ಲ ಪಾಪಗಳು ಸುಟ್ಟು ಹೋಗಿದ್ದಾವೆ, ಸುಟ್ಟು ಭಸ್ಮ ಆಗಿದ್ದಾವೆ. ಪಾಪನೇ ಇಲ್ಲ ಅಂದ್ಮೇಲೆ ನರಕಕ್ಕೆ ಬರೋ ಅವಕಾಶವೇ ದೊರೆಯೋದಿಲ್ಲ ಅವರಿಗೆ. ಹಾಗಾಗಿ ಆ ದ್ವಾದಶಿ ವ್ರತ, ದಿನತ್ರಯದ ವ್ರತವನ್ನು ಅವರು ಆಚರಣೆ ಮಾಡೋದ್ರಿಂದ ಅವ್ರು ಯಾರು ಇಲ್ಲಿ ಬರ್ತಾನೆ ಇಲ್ಲ, ಹಾಗಾಗಿ ಖಾಲಿ ಆಗ್ಬಿಟ್ಟಿದೆ ಅಂತ ಯಮಧರ್ಮರ ಯಮಧರ್ಮರು ನಾರದರ ಮುಂದೆ ಹೇಳ್ತಾ ಇದ್ದಾರೆ. ನನ್ನ ಮಾರ್ಗಗಳೆಲ್ಲ ಲುಪ್ತವಾಗಿ ಹೋಗಿದ್ದಾವೆ.
ನರಕಲೋಕ ದೇವಲೋಕ ಎಲ್ಲ ಬರಿದಾಗಿ ಹೋಗಿದ್ದಾವೆ. ಈ ನಮ್ಮ ಚಿತ್ರಗುಪ್ತರಿದ್ದಾರಲ್ಲ, ಅವರೆಲ್ಲವನ್ನ ಬರ್ಕೊಂತಾರೆ. ಆ ಬರ್ಕೊಳ್ಳುವಂತಹ ಲೇಖನಿ, ಈಗಿನ ಕಾಲದಲ್ಲಿ ಹೇಳೋದಾದ್ರೆ ಪೆನ್ ಅಂತ ನಾವೇನ್ ಹೇಳ್ತೀವಲ್ಲ, ಅದು ವಿಶ್ರಾಂತಿ ಮಾಡ್ತಾ ಇದೆ. ಅಂದ ಅರ್ಥ ಏನು, ಏನು ಬರ್ಕೊಂತಾ ಇಲ್ಲ ಅಂತ ಸುಮ್ ಕೂತ್ಬಿಟ್ಟಿದ್ದಾರೆ ಅವರು. ವಿಶ್ರಾಂತಂ ಲೇಖಕೈರ್ ಲೇಖ್ಯಂ ಲಿಖಿತಂ ಮಾರ್ಜಿತಂ ಜನೈಹಿ. ಯಾಕೆ ಶುದ್ಧವಾಗಿ ಎಲ್ಲರೂ ಆಚರಣೆ ಮಾಡುವಂಥವ್ರು. ಅದರಲ್ಲೂ ಏಕಾದಶಿಯ ಒಂದು ಪ್ರಭಾವ, ಏಕಾದಶಿಯ ಮಹಿಮೆಯಿಂದ ಯಾರು ನರಕಕ್ಕೆ ಬರ್ತಾ ಇಲ್ಲ. ಈ ಅವಸ್ಥೆಯನ್ನ ನೋಡಿ ನಾನು ಏನ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಯಮದೇವರು ಹೇಳ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಮುಂದೆ ಇನ್ನೊಂದು ಇನ್ನೊಂದೆರಡು ಮಾತು ಹೇಳ್ತಾರೆ. ಈ ಅವಸ್ಥೆಯನ್ನ ನೋಡುವಂತಹ ಕಣ್ಣು ಕಿವಿ ಯಾವ ವ್ಯಾಪಾರವನ್ನೇ ಮಾಡ್ತಾ ಇಲ್ಲ. ಕಟ್ಟಿಗೆಯಿಂದ ಮಾಡಿರುವಂತಹ ಮೃಗ ಹೇಗೆ ಸುಮ್ಮನೆ ಕೂತಿರ್ತದೋ ಗೊಂಬೆ ಇದ್ದ ಹಾಗೆ, ಹಾಗೆ ಏನು ಮಾಡದೇ ಇರುವಂತಹ ವ್ಯಕ್ತಿ ಅಂದ್ರೆ ಒಳ್ಳೆಯ ದ್ವಿಜನಾಗಿರುವಂಥವನು ಒಳ್ಳೆಯ ಸ್ನಾನ, ಸಂಧ್ಯಾವಂದನೆ, ದೇವ್ರ ಪೂಜಾ ಎಲ್ಲವನ್ನ ಮಾಡಬೇಕು. ನಿರ್ವೀರ್ಯನಾಗಿ ಬಿಡ್ತಾನೆ ಅವೆಲ್ಲ ಬಿಟ್ಬಿಟ್ರೆ. ಆಮೇಲೆ ಒಳ್ಳೆಯ ಜ್ಞಾನಿಯಾಗಿರುವಂಥವ್ರು ನಿತ್ಯದಲ್ಲಿ ಆಚರಣೆಯನ್ನ ಮಾಡೋದ್ರಿಂದ ಭಗವಂತನ ಅನುಗ್ರಹವನ್ನ ಪಡಿತಾನಪ್ಪ. ಹಾಗಾದ್ರೆ ಮತ್ ನಾವೀಗ ಏನ್ ಮಾಡಬೇಕು, ನನಗೂ ತೋಚ್ತಾ ಇಲ್ಲ ಅಂತ ಮಾತಾಡಿದಾಗ ನಾರದರು ಯಮದೇವರನ್ನ ಕರೆದುಕೊಂಡು ಬ್ರಹ್ಮಲೋಕಕ್ಕೆ ಹೋಗ್ತಾರೆ. ಹೋದಂತಹ ಸಂದರ್ಭದಲ್ಲಿ ಮಾತಾಡ್ತಾರೆ, ಯಾಕಪ್ಪ ಯಾಕೆ ಬಂದಿದ್ದೀಯಾ? ಬ್ರಹ್ಮದೇವರು ಪ್ರಶ್ನೆಯನ್ನ ಮಾಡ್ತಾರೆ. ಬ್ರಹ್ಮದೇವರ ಮಹಾಮಹಿಮೆಯನ್ನು ತಿಳಿಸ್ತಾರೆ. ಬ್ರಹ್ಮದೇವರು ಎಂಥವರು? ಜೀವೋತ್ತಮರಾಗಿರುವಂಥವ್ರು ಬ್ರಹ್ಮದೇವರು, ರುಜುಗಳ ಗಣದಲ್ಲಿ ಸೇರಿರುವಂಥವ್ರು, ಭಗವಂತನ ವಿಶೇಷವಾದ ಅನುಗ್ರಹವನ್ನ ಪಡೆದಂಥವ್ರು. ಅಂತಹ ಬ್ರಹ್ಮದೇವರೇ ನಿಮಗೆ ನಾನು ನಮಸ್ಕಾರ ಮಾಡ್ತೀನಿ ಅಂತ ಹೇಳಿ ಸ್ತೋತ್ರವನ್ನ ಮಾಡ್ತಾರೆ. ಅದರಲ್ಲೂ ಇತಿಹಾಸ, ಪುರಾಣ, ವೇದ, ನದಿ, ಸಮುದ್ರ, ಸರೋವರ, ವೃಕ್ಷಾದಿಗಳು ಎಲ್ಲವನ್ನ ನಿಯಮನ ಮಾಡುವಂಥವ್ರು, ಸೃಷ್ಟಿಯನ್ನ ಮಾಡುವಂಥವ್ರು ಬ್ರಹ್ಮದೇವರು. ಅಂತಹ ಎತ್ತರದಲ್ಲಿರುವಂತಹ ಸ್ಥಾನ ಆ ಬ್ರಹ್ಮದೇವರ ಒಂದು ಮಹಾಮಹಿಮೆ ಎಷ್ಟೇ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ. ಅಷ್ಟು ಯೋಗ್ಯತೆಯಲ್ಲಿ ಬಹಳ ದೊಡ್ಡವರು. ಸರ್ವವೇದಗಳಿಂದ ಲಕ್ಷ್ಮೀನಾರಾಯಣರ ನಂತರ ಸರ್ವವೇದಗಳಿಂದ ಪ್ರತಿಪಾದ್ಯರಾಗಿರುವಂಥವ್ರು ವಾಯುದೇವರು, ಬ್ರಹ್ಮದೇವರು. ಸರ್ವ ವಿದ್ಯಾಭಿಮಾನಿ, ಸರಸ್ವತಿಯ ಪತಿ ನಮ್ಮ ಬ್ರಹ್ಮದೇವರು. ಅಂತಹ ಯೋಗ್ಯತೆ ಬ್ರಹ್ಮದೇವರ ವರ್ಣನೆಯನ್ನು ಮಾಡ್ತಾರೆ. ಅಂತಹ ಬ್ರಹ್ಮ.